ಸಾಬ್ ಮುಲ್ಲಾ ಅಂತ ಹೇಳ್ರಿ. ಆದ್ರೆ ಯತ್ನಾಳಕ್ಕ ಹೋಗಿ ಯತ್ನಾಳಕ್ಕೆ ಯಾಕೆ ಇವ ಅಂದ್ರೆ ಮುಲ್ಲಗಳು ಯಾರು ಇಲ್ಲಕ್ಕೆ. ನಂದು ಊರು ಹುಟ್ಟಿದ ಊರು ಖೈನೂರ, ಕಿಷ್ಟಮುತ್ತನೂರ. ಮೇಲಾಗ ಏನಪ್ಪ ಅಂದ್ರ ದನಗಳು ಬಂದವು, ಬಹಳಷ್ಟು ದನಗಳು ಬಂದವು. ಆದ್ರೆ ಏನಪ್ಪ ಅಂದ್ರ ಒಳ್ಳೆ ಒಳ್ಳೆ ದನಗಳು ರೈತರಿಗೆ ಹೊಡೆಂದು ಹೊಡೆದು ಉಣಂತವು. ಆಯ್ತು, ಮೇಲಾಗ ಏನಪ್ಪ ಅಂದ್ರ ಈ ಸಣ್ಣ ಸಣ್ಣ ದನ ಆದ್ರೂ ಅದಾವು. ಆದ್ರೆ ಏನಪ್ಪ ಅಂದ್ರ ಸಾಕಾಟ್ ಬಂದವು. ಆಯ್ತು, ಎಲ್ಲರಿಗೆ ಸಾಕಾಟ ಏನ್ ಕುಡಿ ನೀರಿನ ವ್ಯವಸ್ಥೆ ಮಾಡ್ಯಾರ. ಮೇಲಾಗ ಏನಪ್ಪ ಊಟದ ವ್ಯವಸ್ಥೆ ಇಟ್ಟಾರ. ಅದಕ್ಕೆ ಏನಪ್ಪ ಅಂದ್ರೆ ಈಗ ಎಷ್ಟಕ್ಕೆ ಮುಗ್ದಿದ್ದೀನಾಗ ನಿಮ್ ನಿಮ್ದು ಯಾವ್ರಿ? ಸಿಂದಿಗೆಯವರು. ಏ ಸಿಂದಿಗೆಯವ್ರು ಏನಪ್ಪ ಅಂದ್ರೆ ಈಗ ಒಂದ್ ಲಕ್ಷ ರೂಪಾಯಿ ಇವ್ ಎರಡು ಎರಡು ಈ ಅಪ್ಪರು ಬಾಬಾರು ಏನಪ್ಪ ಅಂದ್ರೆ ಎರಡು ಮುಗ್ದಾರ ಇವು.
ಇವ್ರೇ? ಹ್ಮ್ ಹ್ಮ್ ಹ್ಮ್
ಇವ ಸಂಗಣ ನಾಯ್ಕೋಡಿ ಖೈನೂರ್ ಅಂತ ಹೇಳಿ. ಒಂದ್ ಏನಪ್ಪ ಅಂದ್ರೆ ಇನ್ನೊಂದ್ ಯಾರಿಗೆ, ಇನ್ನೊಂದ್ ಯಾರ್ದು ಬಸು ಬಸು ಬೈಸ್ಬಾಳ ಅಂತ ಹೇಳಿ ಅವ್ರಿಗೊಂದು, ಇವ್ರಿಗೊಂದು ಏನಪ್ಪ ಅಂದ್ರೆ ಎರಡು ಏನಪ್ಪ ಅಂದ್ರೆ ಈಗ ಈಗಾಗಲೇ ಮುಗ್ದಾವ. ಇದರಂತೆ ಬಹಳಷ್ಟು ನಾನು ಎರಡು ಎತ್ತ ಒಂದು ಆಕಳ ತಂದೇನ್ರಿ. ಅದಾದ್ರೆ ಏನಪ್ಪ ಅಂದ್ರೆ ನಲ್ವತ್ತೊಂದ್ ಸಾವಿರಕ್ಕ ಒಂದ್ ಆಕಳ ಮಾರಿದ, ಎಂಬತ್ತೈದು ಸಾವಿರಕ್ಕೆ ಏನಪ್ಪ ಅಂದ್ರ ಎತ್ಕೊ ಮಾರ್ಯಾವ್ರಿ ಜೋಡಿ.
ಹ್ಮ್ ಹ್ಮ್ ಇಲ್ಲಿ ಹಾ ಹಾ
ಆ ಎಂಬತ್ತೈದು ಸಾವಿರ ಕೊಡಿದ ಒಂದ್ ದಲಾಲಿ ಒಂದ್ ಸಾವಿರ ರೂಪಾಯಿ ತಗೊಂಡ್ರ ಅದ್ರಾಗ.
ಅಬ್ಬಾ.
ಹಾ, ಒಟ್ಟ ಎಂಬತ್ನಾಲ್ಕು ಸಾವಿರ ನನ್ ಕೊಟ್ಟಾರ ಕೈಯಾಗ. ಈಗ ಈಗಾಗ್ಲೇ ಏನಪ್ಪ ಅಂದ್ರೆ ನಿನಗೆ ದನಗಳು ಏನಪ್ಪ ಅಂದ್ರೆ ಹೊಡ್ಕೊಂಡಾದ್ರು ಏನಪ್ಪ ಅಂದ್ರೆ ದಯವಿಟ್ಟು ಏನಪ್ಪ ಅಂದ್ರೆ Yankanchi sri daawalamalika ಸಾಕಟ್ಟು ಸಂಪತ್ತು ಕೊಟ್ಟಾನ.
ಹ್ಮ್
ಈಗ ಏನಪ್ಪ ಅಂದ್ರೆ ಈಗ ನಮ್ಮ ಯಾವ ದರಪ್ಪ ಪಾಪ ಅವ್ರಿಗೆ ಏನಪ್ಪ ಅಂದ್ರ ಎಂತ ಕೊಟ್ಟವನು ಕೋಟಿ ಕೋಟಿ ಗಟ್ಲೆ ಏನಪ್ಪ ಅಂದ್ರ ಆ ಬ ಇದು ಆಗುವಂಥದ್ದು. ಆ ಅಂತೊಂದು ಒಂದ್ ಗುಡಿ ದೇವಸ್ಥಾನ ಮಾಡ್ಯಾರ. ಮೇಲಾಗ ಏನಪ್ಪ ಅಂದ್ರೆ ಊಟದ ವ್ಯವಸ್ಥೆ ಇಟ್ಟಾರ, ಸಾಕಟ್ಟು ಸಾಥಿ ಮಾಡ್ಯಾರ.
ಹೌದು.
ಮೇಲಾಗ ಏನಪ್ಪ ಅಂದ್ರೆ ಎಷ್ಟು ಜಾಗ ಸ್ವಂತ ತಗೊಂಡು ಕೊಟ್ಟಾರ.
ಹ್ಮ್
ಏನ್ರಿ ಇಲ್ಲಿ ಎಲ್ಲ ಇದ್ದಿತ್ತು. ಮ್ಯಾಗಲ್ಲಿ ಕಾಣೋದೇನಪ್ಪ ಅಂದ್ರೆ ಅವ್ರದ್ದು ಯಾವ ದರ್ಯಪ್ಪ ಅವ್ರದ್ದು ರೀ, ಇದು ದರ್ಯಪ್ಪ ಮಾಲಕರು.
ಹಾ ಹಾ ಹಾ
ಆದ್ರೆ ಏನಪ್ಪ ಅಂದ್ರೆ ಬಹಳ ಸಾಥಿ ಮಾಡ್ಯಾರ. ಇನ್ನಾದ್ರೂ ಮಾಡ್ಬೇಕನ್ನುವಂಥದ್ದು ಅವ್ರ ಆಸಕ್ತಿ ಅದ. ಅವ ದಾವಲ್ ಮಲಿಕ್ ಹಂಗ ನಡೆಸಿಕೊಟ್ರ ಸಾಕರಂಗ. ನಾವು ನೀವು ಹೇಳಕ್ಕೇನಾತ, ಯಾರು ಹತ್ತು ರೂಪಾಯಿ ಕೊಡಂದ್ ಯಾರು ಕೊಡಕಲ್ಲ ಯಾಕಪ್ಪ?
ಹೌದು ಹೌದು ಹೌದು.
ಹಾ, ನಾವು ನೀವು ಹೇಳುದು ಏನೂ ಇಲ್ಲ. ಆದ್ರೂ ಆದ್ರೂ ಚಲೋ ಮಾಡ್ಯಾರ, ಚಲೋ ನಡ್ದದ. ಇದ್ರಂತೆ ಎಲ್ಲ ಊರ್ ದೈವ, ಊರ್ ಏನಪ್ಪ ಅಂದ್ರ ಗೌಡ ಕುಲ್ಕರ್ಣಿಯರ್ ಏನಪ್ಪ ಅಂದ್ರೆ ಇದು ಭಾಗವಹಿಸ್ಬೇಕು. ಯಾಕಂತಂದ್ರೆ ಒಳಗೆ ಕಳ್ಳರು ಬಾಳ ಬಂದಾರಿ.
ಓ ಹಡೆ ಅವನ.
ಯಪ್ಪ, ಹ್ಞೂ ಕಳ್ಳರು ಬಾಳ ಬಂದಾರಪ್ಪ ಕಳ್ಳರು. ಹ್ಞೂ, ಅದಕ್ಕೂ ಮತ್ತೆ ಅವ್ರು ಏನಾರು ಕಳ್ಳರು ಸುಳ್ರು ಎಲ್ಲಾರು ದೇವ್ರ ಬಳಿಕ ಇದ್ದಾರ ದಾವಲ್ ಮಲಿಕನಲ್ಲಿ. ಅದಕ್ಕೆ ಏನಪ್ಪ ಅಂದ್ರೆ ಅದಕ್ಕೆ ಎತ್ತರ ವಹಿಸ್ಬೇಕು. ಯಾರಪ್ಪ ಅಂದ್ರೆ ಪೊಲೀಸ್ ಸಿಬ್ಬಂದಿಗಳಲ್ಲಿ, ಆ ಊರನ್ನ ದೈವ ಅಲ್ಲಿ ಅವ್ರೇನಪ್ಪ ಅಂದ್ರೆ ಅವ್ರಾದ್ರೆ ಏನಪ್ಪ ಸಂಭವಿಸ್ಬೇಕು.
ಹ್ಮ್
ಯಾಕಂತಂದ್ರ ಆ ಜನರ ಬಳಿ ರೊಕ್ಕ ಇರ್ತದ, ಇರಂಗಿಲ್ಲ.
ಇದು ಹೌದು ಹೌದು.
ಆದ್ರೆ ಏನಪ್ಪ ಅಂದ್ರೆ ಬಹಳ ರೀತಿಗಳ ಬೆನ್ನ ಹತ್ತಿರ್ತದ. ಹಿಂಗ ಒಂದು ಕೆಲವೊಂದ್ ಅದ. ಆದ್ರೆ ಏನಪ್ಪ ಅಂದ್ರೆ ಊರ್ ಎಲ್ಲಾರು ಆ ದೈವ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ನಿಮ್ಮಲ್ಲಿ ಈಗ ಟಿವಿ ಏನು ನಮ್ಮ ಅಪ್ಪವ್ರಿಗೆ ಎಸ್ ಎಸ್ ಕಡಕೋಳ ಚಾನಲ್ದವ್ರಿಗೆ ನೆನೆಸ್ಕೋಬೇಕ್ರಿ. ಈಗ ಪಾದಯಾತ್ರೆ ಇಲ್ಲಿ ಏನಪ್ಪ ಅಂದ್ರೆ ಕಡಕೋಳ ಮಡಿವಾಳನಿಂದ ಏನಪ್ಪ ಅಂದ್ರೆ ನಾವು ಗುಡ್ಡಕ್ಕೆ ಹೋಗ್ತೀವಿ ವರ್ಷ ಬಿಡದೆ ಸಾಕಟ್ಟೇನು ಮಡಿವಾಳ ಸಾಹಿತ್ಯ ಹೊರಗೆ ಹಾಕಿದವ್ರಪ್ಪ ಅಂದ್ರೆ ACS KADAKOL channel ಅಂತ ನಾವು ತಾಯಿ ಹೊಡಿಬೇಕಾಗ್ಯದ. ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ, ಗುರು ವೀರೇಶ್ವರ ಮಹಾರಾಜ್ ಕಿ, ಡಾಕ್ಟರ್ ತುಮಣಿ ಶಿವಾಚಾರ್ಯ ಮಹಾರಾಜ್ ಕಿ, ಮಲಿ ಕಿ ದೋಸ್ತರ ಹೋ, ಮಲಿ ಕಿ ದೋಸ್ತರ ಹೋ, ದೀನ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ.
ಬೇರೆ
ಯಾತ್ರಿಕರೇ,
ಎಲ್ಲಿ ಬರ್ತಾವ ಇದು?
ಇದು A C S Kadakol ಅಂತೇಳಿ.
A C S ಕೊಡ್ಕಲ್ಲ.
ಹಾ, ಫೇ ಕಡಕೋಳ. ಯೂಟ್ಯೂಬ, ಇನ್ಸ್ಟಾಗ್ರಾಮ, ಫೇಸ್ಬುಕ್ ಎಲ್ಲ ಕಡೆ ಬರ್ತದ.
ಎಲ್ಲ ಕಡೆ ಬರ್ತೇನ. ನಂದ್ರ ಹೊಡಕ್ ಕೊಡ್ತೀಯ ಅಣ್ಣ?
ಹಾ, ತಾಲ
ಇದು ಹಾ, ನಂದು ಕನ್ಯಾ ಅಣ್ಣ, ಆದ್ಮೇಲೆ ಹಚ್ಚಕ.
ತಾ ಹೂ ಯಾವರ? ಹೌದಾ?
ಹಾ.
ನಾವು ಗಳೆ ಹೂಡ್ರಿ ಒಂದು ಎಂಟು ವರ್ಷ ಆಯ್ತು ರೀ.
ಹಾ ಹಾ
ಬಿಜಾಪುರ ಜಿಲ್ಲೆ ರೀ, ತಾಳಿಕೋಟೆ ತಾಲೂಕು, ಅಲ್ಲಿ ತಮ್ದೊಡ್ರಿ.
ತಮ್ಮದೊಡ್ಡಿ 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 ತಮ್ಮದೊಡ್ಡಿ
ಹ್ಞೂ ರೀ. ನಾಲ್ಕೂವರೆ ಲಕ್ಷ ರೀ.
ನಾಲ್ಕೂವರೆ ಲಕ್ಷ.
ಹ್ಞೂ ರೀ.
ಮತ್ ಬಿಡುದಾದ್ರೆ
ಬಿಡೋದಾರ
ಹೇಳ್ಬೇಕಲ್ಲ ಬಾಬಾರು, ನೀ ಸಣ್ಣವದಿ ಪರವಾಗಿಲ್ಲ. ಹಿರಿಯರು ಹಿರಿಯರು ಎಲ್ಲಿ ಹಿರಿಯರು ಪರವಾಗಿಲ್ಲ.
ಬಾ ಹೋಗ್ಯಾರ ಅವ್ರು ಆ ಕಡೆ ರೀ.
ಹಾ ಹಾ ಆಯ್ತು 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 ಬರ್ಲಿ. ಅದು ಈಗೇನ ಎಷ್ಟ ಅಂದ್ರ ಹೇಳುದು?
ಮೂರುವರೆ ಆದ್ರೆ ಬಿಡ್ತೀವಿ ರೀ, ಮೂರುವರೆ ಆದ್ರೆ ಬಿಡ್ತೀವಿ.
ಹಾ, ಮೂರು ಲಕ್ಷ ಆದ್ ಬಿಡ್ತೀರಿ. ಹಾ, ರೊಕ್ಕ ಭಾಳ ಆತಲ್ಲಪ್ಪ,
ನಾವೇ ಆಡ್ ಕೊಟ್ಟಿವಿ ರೀ ಅವಕ್ಕೆ.
ಆಟ್ ಕೊಟ್ಟಿರಿ. ಹಾ, ನೀವು ವ್ಯಾಪಾರಗಾರ ಮನಿಯವ್ರ?
ಹ್ಞೂ ರೀ. ಮನೆಯವ್ರ ರೀ.
ಹಾ ಓ ಹೋ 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 ಹಾ ಇದು ಇದೇನು ಹಿಡ್ಕೊಡ್ತದನ ಇಲ್ಲ?
ಇದು ತಂದೀವಿ ರೀ, ಅದು ಮನಿದು ರೀ. ಹಾಂ ರೀ. ನಿಂದ್ರಿ, ಬರ್ತೇನೆ ನಿಂದ್ರಿ.
ನೇನ್ ಸ್ವಲ್ಪ ನೇನ್
ತಾಜಾ ತಾಜಾ ಜ್ಯೂಸ್ ಅದಾವ್ರಿ, ಬಂದ್ ನೋಡ್ರಿ, ಕುಡಿದ್ ನೋಡ್ರಿ, ಟೇಸ್ಟ್ ನೋಡ್ರಿ, ಜ್ಯೂಸ್ ಹೆಂಗ್ ಅದಾವ್.
ಹಾ ಕರಿಯದ ಎಂಟಲ್ ಎಂಟಲ್ ಇರುತ್ತೆ.
ಪೈನಾಪಲ್ ಜ್ಯೂಸ್ ಹತ್ತು ರೂಪಾಯಿ, ಮ್ಯಾಂಗೋ ಜ್ಯೂಸ್ ಹತ್ತು ರೂಪಾಯಿ, ಆರೆಂಜ್ ಜ್ಯೂಸ್ ಹತ್ತು ರೂಪಾಯಿ.
ಕರಿ ಅನ್ಪ ಕರಿಯ ಸರ್ದವ್ರಿ, ಕರಿಯ ಸರ್ನೆ.
ಅದ್ರ ಜೋಡಿ ಐಸ್ ಹಾಕಿ ಕೊಡ್ತೀವ್ರಿ.
ಆ ಕರಿಯಲ್ಲ ಅಂದ್ರೆ ಅರ್ಧ ಈ ವಯಸ್ಸು ಆದಂಗ್ರಿ ಈ ಸದ್ಯ.
ಫ್ರೆಶ್ ರೆಡಿ ಮಾಡಿದ ಜ್ಯೂಸ್ ಅದ, ಬರ್ರಿ ಬರ್ರಿ.
ಹ್ಞೂ ರೀ, ಕರಿಯಲ್ಲ ಕರಿಯಲ್ಲ ಅಂತಂದ್ರೆ ಇಷ್ಟು ಸಣ್ಣ ಅದಾವ ಎರಡು ಸೇಮ್ ರೀ.
ಇದು ಅಲ್ಲದೆ ಕೂಲ್ ಡ್ರಿಂಕ್ಸ್ ಸಿಗ್ತಾವ್ರಿ. ನೀರಿನ ಬಾಟ್ಲಿ ಇಪ್ಪತ್ತು ರೂಪಾಯಿ ಒಂದ್ ಲೀಟ್ರ್, ಮೂವತ್ತು ರೂಪಾಯಿ ಎರಡು ಲೀಟ್ರ್. ಅವು ಸ್ವಲ್ಪ ಕಿಮ್ಮತ್ನಾಗ ಕಡಿಮೆ ಇರ್ತಾವ್ರಿ, ಇವು ಕಿಮ್ಮತ್ನ ಚಂದ ಇರ್ತಾವ್ರಿ ಮನ್ಯಾಗ ಕಟ್ಟಿದಾಗ.
ಈಗ ಅದರ ಇವು ವಯಸ್ಸಲ್ಲೇ ಏನಪ್ಪ ಅಂದ್ರ ಇದು ಇರ್ತಾವ್ರಿ, ತಲಿ ಹವಾರ ಅವ್ರಿ ಇವು.
ಇಲ್ರಿ, ಇವು ಸ್ವಲ್ಪ ತಡ್ಕೊಂಡೆ ಇವು ಎಳ್ದಾಡ್ತಾವ.
ಈ ನಮ್ಮ ಏನಪ್ಪ ಅಂದ್ರೆ ಮಲ್ಕಟ್ಟಿ ಇಷ್ಟು ಇರ್ತಾವ, ಇದು ತಲಿ ಹವಾರ ಅದ. ಆಯ್ತು, ನೋಡ್ಲಕ್ಕನು ಚಂದ ಶೋ ಮೇಲೆ ಏನಪ್ಪ ಅಂದ್ರೆ ಖಾತ್ರಿ ಅವ್ರಿ. ಎರಡು ಕೊಡ್ರಿ, ಬಲ್ ಕೊಡ್ರಿ, ಸರಿಯಾಗಿ ನಡಿತಾವ. ಆದ್ರೆ ಏನಪ್ಪ ಅಂದ್ರ ಅದ್ರ ಸಲಕ್ಕೆ ಇದಕ್ಕೆ ಕಿಮ್ಮತ್ ಆಗ್ತದೆ, ಮತ್ತೊಂದ್ ಏನಿಲ್ರಿ. ಒಳಗ ಹಾಕೋದಲ್ಲ, ಇದು ಮಾಡೋಲ್ಲ.
ಹಂಗೆ ಮೈದಾನಕ್ಕೆ ಹಾಕ್ತೀವಿ ಒಳಗೆ.
ಒಂದು ಟ್ರ್ಯಾಕ್ಟರ್ ಈ ಸಣ್ಣ ಒಂದು ಟ್ರ್ಯಾಕ್ಟರ್ ತಗೋದನಿ, ಎರಡು ಎತ್ತು ಹೋದನ್ ಬರೋಬರಿ. ಹಾ ರೀ.
ಏಯ್,
ಏ ಅರೆ ಅರೆ ಹಾ, ನಿಮ್ಮ ಹಿರಿಯರಲ್ಲ, ಹಿರಿಯರು ಬರೇ ಕರಿಬೇಕಪ್ಪ, ಪಾರಿಮ್ ನಿಂದಿರ್ಬೇಕು ವ್ಯವಹಾರ.
ಅಲ್ಲಿ ಅವ್ರು ಆ ಕಡೆ.
ಹಾ.
ಬರ್ರಿ ಗೌಡ್ರಿ, ಗೌಡ್ರ ಬರ್ರಿ ಬರ್ರಿ ಪಾಟೀಲ್ ಬರ್ರಿ. ಇಲ್ಲಿ ಮಳೆ ಮತ್ತೆ ಬಂದಾರ ಇಲ್ಲಿ ಇಲ್ಲಿ ದಾಲ್ ಮಲ್ಕ್ ಬರ್ರಿ ಗೌಡ್ರ, ಕಾಣ್ಬೇಕ್ರಿ. ನನ್ಕೊಂಡು ನೋಡಿ ಬಂದೇವ್ರಿ. ಇನ್ನಾಗೇನಪ್ಪ ಅಂದ್ರೆ ನಿಮ್ಮ ಇವನು ಮುಗು ಮುಗುದ್ರಿ, ದೊಡ್ಡ ಇಟ್ಟಲ್ಲ ಸಣ್ಣ ಇಟ್ಟಲ್ಗ. ಹಾ, ಒಟ್ಟು ಏನಪ್ಪ ಒಂದ್ ಲಕ್ಷಕ್ಕ ಏನು ಮುಗುದ್ರಿ, ಎರಡು ಕಲ್ತು ಎರಡು ಜೋಡಿನಿ. ಅದಕ್ಕೆ ಇಲ್ಲಿ ನೋಡಿದ್ರೆ ನಾಲ್ಕು ಲಕ್ಷ ಹೇಳಿದ್ರಿ ಒಂದ್ ಎರಡು ಎತ್ತಿಗೆ. ಆ ಕುಡುದು ಹೇಳುದು ನಾಲ್ಕು ಲಕ್ಷ, ಕೊಡುದು ಮೂರು ಲಕ್ಷ ತಂದ್ರು. ಹಿಡ್ದಾನ ಅದು ನೋಡ್ಕೊಂಡು ಕಿಸಿಂದ ಹೇಳಿ ಬಂದೆವು. ಹ್ಞೂ, ಮತ್ ಮೇನ ಮೇನ್ ಹಾಕ್ದವ್ರಿ. ಸರಿ ಸರಿ. ಹ್ಮ್ ಏನ್ ಇದ್ದಿದ್ದು ಏನಪ್ಪ ಅಂದ್ರೆ ಹಾಡುಗಳು ಮತ್ತೆ ಇದು ಇದ್ದಿದ್ದು ಮುತ್ತರ್ದು ಏನೇನು ಇದು ಅದ. ಹಾ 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 ಮಾಡ ಮಾಡ ಇಲ್ರಿ, ಎಲ್ಲರೂ ಆ ಆಗಿದ್ದಿದ್ದೆ ತೆಗೆದು ಮುದ್ದಿದ್ದೆ. ಹಾ ರೀ. ಹಾ, ಇಲ್ಲ ಅವ್ರು ಮುಂದುವರಿದ್ರಿ. ಎಸ್ ಎಸ್ ಕಡ್ಕೊಳ್ತಾನಲ್ಲ ಅಂದ್ರೆ ಈ ಎಲ್ಲಿ ಹೊರ ದೇಶದೇವ ಕೇಳೇನ್ ನನಗ, ತುಮ್ ಕ್ಯಾ ಟೀಮ್ ಅಚ್ಚಾ ಟೀಮ್ है जी, ಕ್ಯಾ ಸಾಹೇಬ್ ಬಹುತ್ ಬಹುತ್ ಭಾರಿ ಅದ ಗಾನೆ, ಬಹುತ್ ಭಾರಿ ಗಾನೆ ಅಂತ ಹೊರಗಿನ ದೇಶ ಹೋಗ್ತದ ಅಂತಂದಾಗ ಮತ್ತೆ ಇನ್ನು ಇಲ್ಲಿ ಏನೈತೆ ಅಂತ ನಾವು ನೀವೇ ನೋಡೋದೇನು ಮುಖ್ಯ. ಹಾ.
ಬಂದ್ರಿ ಈಗ?
ಹಾಂ ರೀ.
ಎಲ್ಲಿಂದ ಬಂದಿರಿ?
ಹೊರ್ತಿದಿಂದ ಬಂದಿದ್ದೇವ್ರಿ ಸೌಕರ.
ಹೊರತಿಂದ ಬಂದಿರಿ?
ಹ್ಞೂ ರೀ.
ಯಾವ ಜಿಲ್ಲೆ ರೀ ಅದು?
ಇದು ಹೊರ್ತಿ ಬಿಜಾಪುರ ರೀ.
ಬಿಜಾಪುರ ರೀ? ಹಾಂ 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 ಹಾಂ
ಹಾಂ, ಇಂಡಿ ತಾಲೂಕು ಅದ ರೀ.
ಇಂಡಿ ತಾಲೂಕು ಅದ ರೀ.
ಹಾಂ,
ಹ್ಞೂ, ಏನು ರೀ ರೇಟ?
ರೇಟ್ ಇದಕ್ಕೆ ಎಂಬತ್ತು ಸಾವಿರ ಹೇಳಿದೆ.
ಎಂಬತ್ತು ಸಾವಿರ ಹೇಳಿರಿ.
ಹಾಂ
ಅಬ್ಬಾವು. ಹಾಂ, ಆಕಳ ಹೆಂಗೆ ರೀ ಇದು?
ಹಾಂ ರೀ.
ಅಂದ್ರೆ ಯಾವ ಥರ ಐತೆ ಆಕಳದು?
ಇದು ಕಿಲಾರಿ ಅದ ರೀ, ಕಿಲಾರಿ, ಪ್ಯೂವರ್ ಕಿಲಾರಿ.
ಕಿಲಾರಿ ಆಗ್ಬಾರ್ದ್ರೆ? ಹ್ಞೂ, ಜವಾರಿ ಕಿಲಾರಿ.
ಹಾಂ,
ಬರ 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 ಬರ. ಹ್ಞೂ, ಈಗ ಯಾಕೆ ಮಾರತ್ತೀರಿ ಮತ್ತೆ?
ಈಗ ಏನ್ರಿ ಮೇವು ಇಲ್ಲ ಏನಿಲ್ಲ ಅಂತ ಹೇಳಿ ಕುಲಾರಿ ಸರ್.
ಅಬ್ಬಾ, ಕಷ್ಟ.
ಹಾಂ, ಮೇವಿನ ಕಷ್ಟ ಅಲ್ತೆ ಕುಲಾರಿ.
ಹಾಂ, ಬರ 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 ಬರ. ಹ್ಞೂ, ಹೈರಾಣರಪ್ಪ ರೈತ್ರದ್ದು ಭಾಳ ಹೈರಾಣ ಐತೆ ಖರೆ ಅಂದ್ರೆ.
ಹಾಂ ಹಾಂ ರೀ, ಅದರಿಂದ ಜಾತ್ರೆ ತಂದಿದ್ದೇವೆ ರೀ.
ಇರ್ಲಿ ಅಂತೇಳಿ ಮತ್ತೆ.
ಹಾಂ ರೀ,
ಹಾಂ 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 ಹಾಂ. ಹ್ಞೂ, ಯಾರೇ ಬಂದ್ರಿ?
ನಮ್ಮ ಅಣ್ಣ ನಾ ಕೂಡಿ ಬಂದಿದ್ದೇವೆ ರೀ.
ಹೌದು ರೀ.
ಹಾಂ ಹ್ಞೂ, ಗಾಡಿ ತೊಗೊಂಬಂದಿದ್ದೇವೆ ರೀ.
ಈಗ ಬರ ಗಾಡಿ ತೊಗೊಂಬಂದ್ರಿ? ಬರ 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 ಬರ.
ಪ್ಯೂವರ್ ಕಿಲಾರಿ ಅದ ರೀ.
ಪ್ಯೂರ್ ಕಿಲಾರಿ.
ಹಾಂ
ಹ್ಞೂ ಹ್ಞೂ ಹ್ಞೂ. ಹೆಂಗೆ ಕರ ಎಷ್ಟು ಹಾಕ್ತಾವ ರೀ ಕರ?
ಹಾಂ ರೀ. ಈಗ ಮನೆ ಕರ ಐವತ್ತು ಸಾವಿರ ಕೊಟ್ಟಿದ್ದೇವೆ ರೀ.
ಹೌದ್ರಾ?
ಹಾಂ, ಈಗ ಮತ್ತೆಂತಿ ಗಬ್ಬ ಅದ ರೀ, ಐದು ತಿಂಗಳು ಆಯ್ತು ರೀ.
ಓಹೋ ಹೋ. ಹ್ಞೂ ಹ್ಞೂ. ಅಬ್ಬಬ್ಬ. ಹ್ಞೂ.
ಹಾಂ,
ಓರೇ ಅವರೇ?
ಕರ ಒಂದು ತಂದಿದ್ದೇವೆ ರೀ.
ಹೌದ್ರಿ, ಬರ್ರಿ ನಮ್ಮ ಕರ ಹೆಂಗದ?
ಹಾಂ, ಕರ ಒಂದು ಮಾರಕ್ ತಂದೇವ್ರಿ ಸರ.
ಹಾಂ, ಕಟ್ರಿ ಅವ.
ಹಾಂ,
ಹ್ಞೂ ಹ್ಞೂ.
ಕರ ಇಲ್ಲೇ.
ಬರ್ರಿ ನಮ್ಮ ಹೆಂಗದ ಇದ್ರದ್ರಿ?
ಹಾಂ ರೀ, ಇದ್ರ ಬೇರೆ ಆಕಳದ ಸರ್.
ಇದೇ ಹಾಕಳದ್ರಿ? ಹಾಂ ಹಾಂ ಹಾಂ, ಬರ್ರಿ ಬರ್ರಿ.
ಕಲ್ ಜಕ್ಕೊಂಡು ಹೋಯ್ತು ನೋಡ್ರಿ ಹಂಗೆ. ಇಡ್ರಿ ಅದಕ್ಕ ಕಾಲಿ ಬಡ್ಕೊಂಡಿತ್ತು.
ಹ್ಞೂ, ಇದಕ್ಕೇನು ಹೇಳಿರಿ?
ಇದಕ್ಕೆ ಇಪ್ಪತ್ತೈದು ಸಾವಿರ ಹೇಳಿದೇವೆ ರೀ.
ಇಪ್ಪತ್ತೈದು ಹೇಳಿರಿ. ಹ್ಞೂ, ಒಂದೇ ಕರ ತಂದಿರಿನಾ?
ಹಾಂ ರೀ, ಹ್ಞೂ ರೀ.
ಕರ ಒಂದೇ ತೊಗೊಂಬಂದಿರಿ? ಹ್ಞೂ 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 ಹ್ಞೂ.
बोल रहे यहाँ बोल बोल आज बात विकास का इसमें कहता है कि तू क्या की करता है इसे आंग आंग लगने के तो क्या भी कुछ भी करना उसमें बोले क्या भी नहीं करता तो मारना करे तो हमारा छोरा नवाज साहब ये कर लिए तो अभी तक गया तो।
ವಾಟ ನಿಂದ್ರಲಾಗಿತ್ತದು.
ಬಹಳ ಉತ್ತಮ ರೀ. ಹತ್ತು ರೂಪಾಯಿ ಗ್ಲಾಸ್ ರೀ. ಪೈನಾಪಲ್.